ಹಲೋ
ಸರ್, ನಮಸ್ಕಾರ.
ನಮಸ್ಕಾರ ರೀ.
ನಾನು ರಾಜಧಾರಿ ಶ್ರೀನಿವಾಸ್ ಅಂತ ಮಾತಾಡೋದು ಸರ್, ಬೆಂಗಳೂರು ರಾಜಧಾರಿ ಟಿವಿಯಿಂದ ಮಾತಾಡ್ತಾ ಇದ್ದೀನಿ.
ಹಾ ನಮಸ್ತೆ ನಮಸ್ತೆ ನಮಸ್ಕಾರ ಹೇಳಿ ಸರ್.
ಹೇಗಿದ್ದೀರಿ ಸರ್?
ಹಾ, ಚೆನ್ನಾಗಿದ್ದೀನಿ ಸರ್, ತಾವ್ ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ. ಏನ್ ನಡೀತಾ ಇದೆ ಸರ್ ಅಥಣಿಯಲ್ಲಿ? ಹಾ, ಏನೆಲ್ಲ ವಿದ್ಯಮಾನಗಳು ನಡೀತಾ ಇದೆ?
ನಿಮ್ಗೆಲ್ಲ ಗೊತ್ತಿದೆ ಅಲ್ಲ ಸರ್.
ಗೊತ್ತಿದೆ ಅಲ್ಲ, ಕೃಷ್ಣ ಸಹಕಾರ ಸಕ್ಕರೆ ಕಾರ್ಖಾನೆಯಲ್ಲಿ ಸೋಲಾಯ್ತು ಪ್ಯಾನಲ್ಗೆ ಒಂದು. ಈಗ ನಿಮ್ಮನ್ನ ಎತ್ಕಟ್ಬಿಟ್ಟಿದಾರಂತೆ ನೀವು.
ಅದು ನಮ್ದು ಸೋಲಲ್ಲ, ನಾವು ಸೋತ್ ಗೆದ್ದಿದ್ದೀವಿ.
ಹಾ, ಸೋತ್ ಹೇಗೆ ಸರ್, ಹೇಗೆ?
ಯಾಕಂದ್ರೆ ನಮ್ಗೆ ಟೈಮ್ ತುಂಬಾ ಕಡಿಮೆ ಇತ್ತು.
ಹಾ
ಆಕ್ಚುಲಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬರೋವರೆಗೂ ನಮ್ಗೆ ಅದು ಡೇಟೇ ಗೊತ್ತಿರ್ಲಿಲ್ಲ ಯಾವಾಗ ಅಂತ. ಅವರು ಇದನ್ನ ಎರಡ್ ಮೂರ್ ತಿಂಗಳಿಂದ ತಯಾರಿ ಮಾಡ್ತಾ ಇದ್ರು. ಒಂದು ಹದಿನೆಂಟು ಸಾವಿರ ಷೇರ್ದಾರಲ್ಲಿ ಹತ್ತು ಸಾವಿರ ಜನರನ್ನು ತೆಗೆದು ಎಂಟು ಸಾವಿರ ಜನರನ್ನ ಮಾತ್ರ ತಮಗೆ ಬೇಕಾದವ್ರನ್ನ ಇಟ್ಕೊಂಡಿದ್ರು.
ಹಾ ಹಾ
ನಾವು ಅವ್ರಿಗೆ ಬೇಕಾದವ್ರು ಇಟ್ಕೊಂಡಿದ್ರಲ್ಲೇ ನಾವು ಓಟ್ ತಗೊಂಡಿದ್ದೀವಿ.
ಹಾ ಹಾ ಹಾ
ಅವ್ರಿಗೆ ಮೂರು ಒಂದ್ ಒಂದ್ ಎವರೇಜ್ ಮೂರುವರೆ ಸಾವಿರ ಓಟ್ ಬಿದ್ರೆ ನಮ್ಗೆ ಎವರೇಜ್ ಎರಡೂವರೆ ಸಾವಿರ ಓಟ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಒಂದ್ ಸಾವಿರ ಫರಕ್ ಡಿಫ್ರೆನ್ಸ್ ಆಗಿದೆ ಅಷ್ಟೇ, ಮೂರನೇದ್ದು, ಇಲ್ಲಿ ಹಲವಾರು ನಮ್ದು ಸಂಘಟನಾತ್ಮಕವಾಗಿ ನಮ್ಗೆ ಬಹಳಷ್ಟು ನಮಗೆ ತಯಾರಿ ಮಾಡ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ.
ವ್ಯತ್ಯಾಸ ಆಗಿದೆ.
ನಾವು ದುಡ್ಡು ಖರ್ಚು ಮಾಡ್ಲಿಲ್ಲ, ಯಾರಿಗೂ ಏನೂ ನಾವು ಮಾಡ್ಲಿಲ್ಲ. ನಾವು ಕೈ ಮುಗಿಯೋದಷ್ಟು ಬಿಟ್ರೆ ಏನೂ ಮಾಡಿಲ್ಲ. ಹೀಗಾಗಿ ನಮ್ಗೆ ಅದು ದೊಡ್ಡ ಪ್ರಮಾಣದ ಓಟ್ಗಳು ಬಂದಿವೆ. ಕಳೆದ ಮೂರು ಚುನಾವಣೆಗಳಲ್ಲಿ ಏನು ಪ್ಯಾನಲ್ದವ್ರು ತಗೊಂಡಿದ್ರಲ್ಲ, ಅದಕ್ಕಿಂತ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ತಗೊಂಡು ಒಂದು ಟಫ್ ಕಾಂಪಿಟೇಷನ್ ಕೊಟ್ಟಿದ್ದೀವಿ. ಅದರಲ್ಲಿ ತುಂಬಾ ಆ ಲೋಪದೋಷಗಳಿದಾವೆ ಚುನಾವಣೆಯಲ್ಲಿ. ಅದನ್ನ ನಾವು ಈಗಾಗಲೇ ಮುಂದಿನ ಕ್ರಮಕ್ಕಾಗಿ ಯೋಚನೆ ಮಾಡೋದ್ರಿಂದ ಈಗ ನಾವು ಬಹಿರಂಗಗೊಳಿಸೋಕ ಸಾಧ್ಯ ಆಗ್ತಾ ಇಲ್ಲ. ಅದನ್ನ ಶೀಘ್ರವಾಗಿ ಹೇಳ್ತೀವಿ ನಾವು ಅಷ್ಟೇ.
ಈಗ ಸರ್, ಈಗ ನೀವು congress ಗೆ ಬಹಳ ಹಳಬರು, congress ನ ನಿಷ್ಠಾವಂತ ಕಾರ್ಯಕರ್ತರು.
ಹಾ, ಹೌದು ಸರ್, ಹೌದು.
ಸೋಲು ಗೆಲುವು ಏನೇ ಇದ್ರು ಕೂಡ congress ಅನ್ನ ಬಿಟ್ಟಿರ್ಲಾರ್ದೆ ಅದಕ್ಕೆ ಶ್ರಮ ಪಟ್ಟಂತವ್ರು.
ಹೌದು ಸರ್, ಹೌದು.
ಈಗ ಅಥಣಿಯಲ್ಲಿ ನಿಮ್ಮ ಆ ಏನು ಲಕ್ಷ್ಮಣ್ ಸವದಿ ಅವರು congress ಗೆ bjp ಸೋತು ಬಂದದ ನಂತರ ನೀವ್ ಬಿಟ್ಕೊಟ್ರಿ ಅಲ್ಲಿ ಅವ್ರಿಗೆ ಸ್ಥಾನವನ್ನ, ತ್ಯಾಗ ಮಾಡಿದ್ರಿ.
ಹಾ ಹ್ಮ್ ಸರಿ,
ತ್ಯಾಗ ಮಾಡಿದ್ರಿ. ಆ ತ್ಯಾಗಕ್ಕೆ ಏನೋ ಪ್ರತಿಫಲವನ್ನ ಪ್ರತಿ ಅಪೇಕ್ಷೆ ಪಟ್ಟಿದ್ರಿ ಒಂದಷ್ಟು ಹಣವನ್ನ?
ಇಲ್ಲ ಸರ್, ಅದು ಸುಳ್ಳು. ನಾವು ಯಾವುದೇ ರೀತಿ ಹಣಕಾಸಿನ ವ್ಯವಹಾರ ಅವರು ಮತ್ತೆ ನನ್ ಮಧ್ಯೆ ನಡೀಲೇ ಇಲ್ಲ. ಅವ್ರು ಹೇಳಿದ್ದು ನಂಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ, ನೀನು ತುಂಬಾ ವರ್ಷದಿಂದ ಕೆಲಸ ಮಾಡಿದ್ದಿ, ಪಕ್ಷ ಇಲ್ಲಿವರೆಗೂ ನೀನ್ ಮುನ್ನಡೆಸ್ಕೊಂಡು ಬಂದಿದೀಯ, ನಿನ್ಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ, ಆಲ್ರೆಡಿ ನಾ ಇದ್ರ ಬಗ್ಗೆ ಮೇಲಿನವ್ರ ಜೊತೆ ಮಾತಾಡಿದ್ದೀನಿ, ಹೈಕಮಾಂಡ್ ಜೊತೆ ಹೇಳಿದ್ರು.
ಅಂತ ಹೇಳಿದ್ರು ಈಗಿಲ್ಲ ಅಂತ ಹೇಳ್ತಿದ್ದಾರೆ.
ಹಾ, ಅದನ್ನೇ ನಂಬ್ಕೊಂಡು ನಾನು ಏನೂ ವಿರೋಧ ಮಾಡದೆ, ಬಂಡಾಯ ಹೇಳ್ದೆ, ನಾನು ಅವ್ರ ಜೊತೆಗಿದ್ದು ನಾನು ನಿಂತಾಗ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ದುಡಿದು ಅವ್ರ ಗೆಲುವಿನಲ್ಲಿ ನಂದು ಸಿಂಹ ಪಾಲಿದೆ.
ಹ್ಮ್. ಈಗ ನೀವಿಬ್ರು congress ನಲ್ಲೇ ಇದ್ದೀರಾ ಸರ್?
ಹೌದು.
ಈಗ ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ. ಈಗ ನೀವು ಜಾರಕಿಹೊಳಿ ಅವ್ರ ಪ್ಯಾನಲ್ ಇದ್ದೀರಾ ಅಂತ ಒಂದ್ ಕಡೆ ಮಾತಾಡ್ತಾರೆ, congress ಬೇರೆ bjp ಬೇರೆ. ಈ congress ನಲ್ಲೇ ಒಳಗಡೆ ಈ ತರ ನಡೀತಾ ಇದೆಯಲ್ಲ ಸರ್? ಈಗ
ಇಲ್ಲ ಇಲ್ಲ, ನಾನು ಯಾವ ಪ್ಯಾನೆಲ್ ಇಲ್ಲ, ನಾನು congress ಪ್ಯಾನೆಲ್.
congress ಪ್ಯಾನಲ್ ಅಂತೀರಿ.
ಎಸ್, ನನಗೆ ಪಕ್ಷ ನಿಷ್ಠೆ ಮುಖ್ಯ.
ಈಗ ಆಯ್ತು. ಈಗ
ಲಾಸ್ಟ್ ಮೂರು ದಶಕಗಳಿಂದ ನನಗೆ ಎಷ್ಟೋ ಜನ ಟಿಕೆಟ್ ಸಿಕ್ಕರು ಸಹಿತ ಅವ್ರ ಬೆನ್ನ ಹತ್ತಿ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಉಪಚುನಾವಣೆಯಲ್ಲಿ ಪಕ್ಷ ನಂಗೆ ಟಿಕೆಟ್ ನೀಡಿದಾಗ ಮಹೇಶ್ ಕುಮಟಳ್ಳಿ ಅವರು ಪಕ್ಷ ಬಿಟ್ಟು ಹೋದಾಗ ಬಹುತೇಕ ಎಲ್ಲ ಜನ ಅವ್ರ ಜೊತೆ ಹೋಗಿದ್ರು.
ಹ್ಮ್.
ಕೆಲವೊಂದ್ ಕಡೆ ನಮ್ಗೆ ಬೂತ್ ಲೆವೆಲ್ ಏಜೆಂಟ್ರು ಸಿಗ್ತಾ ಇರ್ಲಿಲ್ಲ, ಆ ಪರಿಸ್ಥಿತಿ ಇತ್ತು.
ಹ್ಮ್
ಅಂತದ್ರಲ್ಲಿ ಅರವತ್ತು ಸಾವಿರ ಓಟ್ ತಗೊಂಡಿದ್ದೀನಿ.
ಹ್ಮ್ ಅಲ್ಲ ನೀವು
ಚುನಾವಣೆ ಸೋತ್ ಮೇಲೆ ನೆಕ್ಸ್ಟ್ ಡೇ ಸೋತ ಮರುದಿನದಿಂದಲೇ ನಾನು ಸಂಘಟನೆಗೆ ವಾಪಸ್ ಬೆನ್ ಹತ್ತಿದ್ದೀನಿ, ತನು ಮನ ಧನದಿಂದ.
ಹ್ಮ್ ಹ್ಮ್
ನಾಲ್ಕು ವರ್ಷ ಮೊನ್ನೆ ಇಪ್ಪತ್ತ್ ಮೂರಕ್ಕೆ ಅವ್ರು ಬರೋವರೆಗೂ ನಾನು ಪಕ್ಷ ಸಂಘಟನೆ ಮಾಡಿದ್ದೀನಿ. ಯಾವ ರೀತಿ ಸಂಘಟನೆ ಮಾಡಿದ್ದೀನಿ ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತ ಕೊಟ್ಟರು ಸಹಿತ ಆತ ಗೆಲ್ಬೇಕು,
ಹ್ಮ್
ಆ ರೀತಿ ಸಂಘಟನೆ ಮಾಡಿ ನಾನು ಆಕಾಂಕ್ಷಿ ಇದ್ದಾಗ ನನ್ನ ಟಿಕೆಟ್ ತಪ್ಪಿದಾಗ ಬೇರೆ ನನ್ನ ಸ್ಥಳದಲ್ಲಿ ಯಾರಾದ್ರೂ ಇದ್ರೆ ಬಂಡಾಯ ಹೇಳ್ತಾ ಇದ್ರು. ನಾನು ಅದನ್ನು ಮಾಡಿಲ್ಲ, ಪಾರ್ಟಿ ವಿರುದ್ಧ ಹೋಗಿಲ್ಲ, ನಮ್ಮ ಹೈಕಮಾಂಡ್ ನಿರ್ಣಯವನ್ನು ಗೌರವ ಮಾಡಿದ್ದೀನಿ. ಈಗ ನಾನು ಒಂದು ಸ್ಥಾನ ಅಪೇಕ್ಷೆ ಮಾಡೋದು ತಪ್ಪ?
ಇಲ್ಲ, ತಪ್ಪಲ್ಲ ತಪ್ಪಲ್ಲ. ಆದ್ರೆ ಇದನ್ನ congress ಸರ್ಕಾರ ಆಗ್ಲಿ congress ಪಕ್ಷ ಆಗ್ಲಿ ನಿಮ್ಮ ಒಂದು ನಿಷ್ಠಾವಂತ ನಿಷ್ಠೆಯವನ್ನ ಯಾಕೆ ಗಮನಿಸ್ತಾ ಇಲ್ಲ? ಯಾಕೆ?
ಅದೇ ನನಗೆ ಒಂಥರ ನನಗೆ ನೋವಾಗಿರೋದು ಅದೇ ವಿಷಯದಲ್ಲಿ. ನಾವು ಲಾಬಿ ಮಾಡಲ್ಲ, ಬೆಂಗಳೂರಿಗೆ ಮೇಲಿಂದ ಮೇಲೆ ಬಂದು ನಾನು ಮುಖಂಡರ ಮುಂದೆ ನನಗೆ ನಾನು ಯಾವ ರೀತಿನೂ ಮಾಡಕ್ ಆಗಲ್ಲ. ಇಲ್ಲಿ ನಾನು ಸ್ಥಳೀಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಕೂತಿದ್ದೇನೆ. ನಾನು ನನ್ನ ಬಗ್ಗೆ ಯಾವುದೇ ಒಂದು ಇದು ಏನು ಅವರ ಇಂಟೆಲಿಜೆನ್ಸ್ ಇರ್ಬೋದು, ಬೇರೆ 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 ಅವರು ತನಿಖೆ ಮಾಡ್ಲಿ, ನಾನು ಯಾವ ರೀತಿ ಕೆಲಸ ಮಾಡಿದ್ದೀನಿ ಅನ್ನೋದನ್ನ ಅವರು ನೋಡ್ಲಿ, ನೋಡಿ ನಂಗೆ ಸ್ಥಾನ ಮಾಡಿಕೊಡ್ಲಿ.
ಹ್ಮ್ ಸರ್, ನಾನು ಸತತವಾಗಿ ಇಷ್ಟು ವರ್ಷಗಳ ನನ್ನ ರಾಜಕೀಯ ಅನುಭವ ಆಗ್ಲಿ ಪತ್ರಿಕೋದ್ಯಮದ ಅನುಭವದಲ್ಲಿ ಇವತ್ತು congress ನಲ್ಲಿ ಅಂತಲ್ಲ ಯಾವುದೇ ಪ್ರಭಾವಿ ಪಕ್ಷದಲ್ಲಿ ಕೇಳದೆ ಹೋದ್ರೆ, ನಾವು ಒತ್ತಡ ಮಾಡದೆ ಹೋದ್ರೆ, ಪ್ರಭಾವ ಬೀರದೆ ಇದ್ರೆ ಕನಿಷ್ಠ ಒಂದು ಸ್ಥಾನಮಾನನೂ ಸಿಗೋದಿಲ್ಲ. ನೀವು ನಿಸ್ವಾರ್ಥವಾಗಿ ಅಲ್ಲಿ congress ಗೋಸ್ಕರ ದುಡ್ಕೊಂಡು ನೀವು ಅಥಣಿಲಿ ಇದ್ದು ಬಿಟ್ರೆ ನಿಮ್ಮನ್ನ ಎಲ್ಲಿ ಬೆಂಗಳೂರಿನಲ್ಲಿ ಕರೆದು ಕೆಪಿಸಿಸಿ ಸೇರಿಸ್ತಾರೆ?
ಸರ್, ಇದು ನಮ್ಮ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಿದೆ ನಾನು ಯಾವ ರೀತಿ ಕೆಲಸ ಮಾಡಿದ್ದೀನಿ ಅಂತ.
ಹ್ಮ್
ಆ ಒಂದಿಲ್ಲ ಒಂದ್ ದಿವ್ಸ ಇವರೆಲ್ಲಾ ಸೇರಿ ನನಗೆ ಕೊಡಿಸ್ತಾರೆ ಅಂತ. ನಮ್ಮ ಈಗ ಅಲ್ಲಿ ಮೇಲೆ ಹೋದ್ರೆ ಏನಾಗತ್ತೆ, ಅವ್ರು ಮತ್ತೆ ನಮ್ ಜಿಲ್ಲೆ ಮುಖಂಡರ ಹೆಸರೇ ಹೇಳ್ತಾರೆ.
ಹೌದು.
ಮತ್ತೆ ನಾನು ಇಲ್ಲೇ ಬರೋದ್ಕಿಂತ ಇವ್ರಿಗೆ ನಾನು, ಇವ್ರು ನಂದೆಲ್ಲ ಗಮನಿಸಿದ್ದಾರೆ, ನನ್ನ ಶ್ರಮ ಏನು, ಅದಕ್ಕೆ ಏನ್ ತೊಂದರೆ ಅನುಭವಿಸಿದೀನಿ ಅವ್ರಿಗೆಲ್ಲ ಗೊತ್ತಿದೆ.
ಹ್ಮ್ ಈಗ ಲಕ್ಷ್ಮಣ್ ಸವದಿ ಅವರು ಮತ್ತು ನೀವು ಈ ಚುನಾವಣೆ ನಂತರ ವ್ಯತ್ಯಾಸ ಆಯ್ತಾ ಏನಾದ್ರು? ಈ ಈ ಒಂದು ಸಕ್ಕರೆ ಕಾರ್ಖಾನೆ ಚುನಾವಣೆ ಆಗ್ಲಿ ಅಥವಾ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಿಂದ ಏನಾದ್ರು ವ್ಯತ್ಯಾಸ ಆಗಿ ನೀವು ದೂರ ಆಗಿದ್ದ ಏನು?
ಇಲ್ಲ ಇಲ್ಲ ಇಲ್ಲ. ಏನಾಗಿತ್ತು ಅಂದ್ರೆ ಅವರು ಗೆದ್ದ ನಂತರ, ಗೆಲ್ಲೋಕ್ಕಿಂತ ಮುಂಚೆ ಏನಾಯ್ತು, ಅವರು ನಮ್ಮ ಮನೆಗ್ ಬಂದ್ರು.
ಹ್ಮ್
ಮನೆಗ್ ಬಂದಾಗ ಮಾತುಕತೆ ಆಯ್ತು. ನಾನು ಅವ್ರಿಗೊಂದು ಮಾತು ಹೇಳಿದ್ದೆ, ನಮ್ಮ ಹಳೆ congress ಕಾರ್ಯಕರ್ತರು ಸುಮಾರು ಇಪ್ಪತ್ತು ವರ್ಷದಿಂದ ಯಾವ ಅಧಿಕಾರ ಇಲ್ಲದೆ ನಮ್ ಪಕ್ಷದ ಜೊತೆ ಕೆಲಸ ಮಾಡಿದ್ದಾರೆ. ನಿಮ್ ಜೊತೆ ಬಂದವರು ಇಪ್ಪತ್ತು ವರ್ಷದಿಂದ ಅಧಿಕಾರದಲ್ಲಿದ್ದಾರೆ. ಅದಕ್ಕೆ ನೀವು ನಮ್ಮವ್ರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ಬೇಕು ಅಂತ ಹೇಳಿದ್ದೆ. ಅದಾದ ಮರುದಿನಾನೇ ನಾವೊಂದು ಹಳೆ congress ಕಾರ್ಯಕರ್ತರ ಸಮಾವೇಶವನ್ನ ಒಂದು ಕಲ್ಯಾಣ ಮಂಟಪದಲ್ಲಿ ಮಾಡಿ ಅವ್ರಿಗೆ ನಾನು ಒಂದ್ ಮಾತು ಹೇಳಿದ್ದೆ, ಸವದಿ ಅವರೇ, ನಿಮಗೆ ಅರವತ್ ಸಾವಿರ ಜನ ನನ್ಗೇನ್ ಓಟ್ ಹಾಕಿದ್ದಾರೆ ಅವ್ರನ್ನ ನಿಮ್ ಮುಡ್ಯಾಕ್ ಹಾಕಾಕ್ತೀನಿ, ಅವರನ್ನ ರಕ್ಷಣೆ ಮಾಡ್ರಿ, ಅವರ ಗೌರವ ಕೊಡ್ರಿ, ಸ್ಥಾನಮಾನದ ಸಮಸ್ಯೆ ಪ್ರಶ್ನೆ ಬಂದಾಗ ಅವ್ರಿಗೆ ಹೆಚ್ಚಿನ ಸಿಂಹ ಪಾಲು ಕೊಡ್ರಿ, ಅವ್ರಿಗೆ ಯಾವುದೇ ರೀತಿ ಅನ್ಯಾಯ ಆಗ್ಲಿಕ್ಕೆ ಬಿಡಬೇಡ್ರಿ ಅಂತ ಹೇಳಿದ್ದೆ. ಬಟ್ ಏನಾಗಿದೆ, ಅದು ಚುನಾವಣೆ ಆದ್ಮೇಲೆ ನಮ್ಮೆಲ್ಲ ಕಾ ಮುಖಂಡರು ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡ್ತಾ ಬಂದ್ರು. ಸ್ಥಾನಮಾನದ ವಿಷಯ ಬಂದಾಗ ಅವ್ರ ಜೊತೆ ಬಂದವ್ರಿಗೆ ಎಲ್ಲಾ ಹೆಚ್ಚಿನ ಪ್ರಾಶಸ್ತ್ಯ ಸಿಕ್ತು. ಆಮೇಲೆ ನಮ್ ಕಾರ್ಯಕರ್ತರು, ನಾವು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕೆಲಸ ಮಾಡಿದೀವಿ, ನಿನ್ನೆ ಮೊನ್ನೆ ಬಂದವ್ರಿಗೆಲ್ಲ ಅವಕಾಶ ಸಿಗ್ತಾ ಇದೆ, ಮತ್ತೆ ನೀವೇನ್ ಮಾಡ್ತಾ ಇದ್ದೀರ ಅಂತ ನಮ್ ಜೊತೆ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವ್ ಯಾರಿಗೆ ಹೇಳೋಣ ಇದನ್ನ, ಯಾರಿಗೆ ಹೇಳೋಣ ಹೇಳಿ?
ಅವ್ರಿಗೆ ಹೇಳ್ಬೇಕು, ಚರ್ಚೆ ಮಾಡ್ಬೇಕು ಸರ್, ಈ ತರ ಆಗಿದ್ದಲ್ಲ ಏನ್ ಮಾಡಿದ್ವಿ
ಅವ್ರಿಗೆ ಹೇಳಿದ್ವಿ ನಾವು, ತೊಂದರೆ ಆಗ್ತಾ ಇದೆ, ನಮ್ಮ ಜನ ನಿಮ್ಗೆಲ್ಲ ಓಟ್ ಹಾಕ್ಸಿದ್ವಿ, ನಮ್ಮ ಹಳೆ congress ಕಾರ್ಯಕರ್ತರು ಮುಖಂಡರು ಅವರಿಗೆಲ್ಲ ಮೇಲಿನ ಮೇಲ್ ಕೇಳ್ತಾ ಇದ್ದಾರೆ, ಅವ್ರ ಕಡೆ ಸ್ವಲ್ಪ ಗಮನ ಹರಿಸಿ ಅಂತ ಹೇಳಿದ್ವಿ. ಯಾವ್ದು ಆಗದೆ ಇದ್ದಾಗ ಈಗ ಈ ಚುನಾವಣೆ ಬಂತು. ಚುನಾವಣೆಯಲ್ಲಿಯೂ ಸಹಿತ ನಾವು ಯಾವುದೇ ಒಂದು ವಿರೋಧ ಮಾಡ್ಲಿಕ್ಕೆ ವಿರೋಧ ಮಾಡಿಲ್ಲ. ಆ ಅವ್ರಿಗೆ ನಾನು ಹದಿನೆಂಟು ವರ್ಷದಿಂದ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ಅದೊಂದೇ ರೈತರ ಸಕ್ಕರೆ ಕಾರ್ಖಾನೆ ಚೆನ್ನಾಗಿ ಆಗ್ಲಿ ಅಂತ ಬಿಟ್ಟಿದ್ವಿ ನಾವು. ಬಟ್ ಹೋದ್ ವರ್ಷ ಅರವತ್ತು ಕೋಟಿಗಿಂತ ಹೆಚ್ಚಿನ ಲಾಸ್ ತೋರಿಸಿದ್ರು, ಈ ವರ್ಷ ಮೂವತ್ತೈದು ಕೋಟಿ ಲಾಸ್ ತೋರಿಸಿದ್ರು, ನಷ್ಟ.
ನಷ್ಟ
ಒಂದ್ ವರ್ಷದಲ್ಲಿ ಸರಿ ಒಂದು ನೂರು ಕೋಟಿ ನಷ್ಟ ತೋರಿಸಿದ ಮೇಲೆ ನಾವು ಮತ್ತೆ ಯೋಚನೆಗೆ ಬಿದ್ವಿ. ಈಗ ತಾಲೂಕಿನಲ್ಲಿ ಇರೋದು ಇದೊಂದೇ ರೈತರ ಸಕ್ಕರೆ ಕಾರ್ಖಾನೆ ಕೋಆಪರೇಟಿವ್ ಸೆಕ್ಟರ್ದಲ್ಲಿ, ಉಳಿದಿದ್ದೆಲ್ಲ ಪ್ರೈವೇಟ್ ಫ್ಯಾಕ್ಟರಿಗಳಿದ್ದಾವೆ. ಮತ್ತೆ ನಮ್ಮ ರೈತರ ಕಾರ್ಖಾನೆ ರೈತರ ಕೈಯಲ್ಲಿ ಉಳಿಬೇಕು ಅಂದ್ರೆ ನಾವು ಏನಾದ್ರೂ ಇದಕ್ಕೆ ಒಂದು ವಿರೋಧ ಮಾಡಿ ಹೋರಾಟ ಮಾಡ್ಬೇಕಲ್ಲ ಅಂತ ನಾವೆಲ್ಲ ಪಕ್ಷಾತೀತವಾಗಿ ಕೂಡ್ಕೊಂಡು ಚುನಾವಣೆ ಮಾಡಿದ್ವಿ. ನಮಗೆ ಆ ಏನಾಯ್ತು ಅಂತಂದ್ರೆ ಎಲ್ಲಾ ಬಲ ಅವ್ರ ಹತ್ರ ಇತ್ತು. ಇಷ್ಟಾಗಿಯೂ ನಾವು ಫೋರ್ಟಿ ಫೈವ್ ಪರ್ಸೆಂಟ್ ವೋಟ್ ತಗೊಂಡಿದ್ವಿ.
ಆಯ್ತು, ಈಗ ಅಥಣಿಯಲ್ಲಿ ಇವತ್ತೇನಾಗಿದೆ ಅಂದ್ರೆ ಗಜಾನನ್ ಮಂಗಸೂಳಿ ಅವರು ಒಂದು ವೇದಿಕೆಯಲ್ಲಿ ಮಾತಾಡ್ತಾರೆ, ಕಣ್ಣೀರ್ ಹಾಕ್ತಾರೆ, ಶಾಸಕರ ವಿರುದ್ಧ ಮಾತಾಡ್ತಾರೆ. ಪಕ್ಷ ಇವತ್ತು ಏನ್ ಸಹಿಸ್ಬೇಕು, ಕಾರ್ಯಕರ್ತರು ಏನ್ ಮಾಡ್ಬೇಕು, ಮಾತಾಡ್ಬೇಕು?
ಕಣ್ಣೀರ್ ಯಾಕೆ ಬರುತ್ತೆ ಹೇಳಿ? ಮನುಷ್ಯಗೆ ನೋವಾದಾಗ ತಾನೇ ಬರೋದು.
ಹೌದು, ಸ್ವಾಭಿಮಾನಕ್ಕೆ
ನಾವು ಮೂರು ದಶಕಗಳಿಂದ ಒಂದು ಪಕ್ಷದಲ್ಲಿ ನಾವು ತನು ಮನ ಧನದಿಂದ ಕೆಲಸ ಮಾಡಿದಾಗ ನಮ್ಮ ಮೇಲೆ ಈ ರೀತಿ ಆರೋಪ ಮಾಡಿದ್ರೆ ಯಾರಿಗೆ ತಾನೇ ನೋವಾಗಲ್ಲ. ಮತ್ತೆ ಅದಕ್ಕೆ ನಾನು ಇದನ್ನು ಮಾಡಿದ್ದೆ, ಚಾಲೆಂಜು ಮಾಡಿದ್ದೆ. ನೀವು ಹೇಳಿದ್ದೆ ಸತ್ಯ ಆದ್ರೆ ದೇವ ಯಾವುದೇ ದೇವಸ್ಥಾನದಲ್ಲಿ ಕರೀರಿ, ನಾನು ಬಂದು ಪ್ರಮಾಣ ಮಾಡ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತ.
ಹ್ಮ್ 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 ಈಗ
ನನಗೆ ಆಶ್ವಾಸನೆ ಕೊಟ್ಟಿದ್ದು ಸುಳ್ಳಿದ್ರೆ ಹೇಳಿ, ಅದಕ್ಕೂ ಪ್ರಮಾಣ ಮಾಡ್ಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದನ್ನ ಮುಂದೆ ನಾನು ಏನ್ ಮಾಡ್ಬೇಕು? ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ, ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಆಗದೆ ಇರೋದ್ ರೀತಿಯಿಂದ ನೋಡ್ತಾ ಬಂದಿದ್ದೀನಿ.
ಹ್ಮ್
ಈಗ ನಾನು ನನ್ನ ಹತ್ರ ಆಪ್ಷನ್ನೇ ಇಲ್ಲ ಈಗ.
ಈಗ ಅವ್ರು ನಿಮ್ಮನ್ನ ಇದಾದ ನಂತರ ನಿಮ್ಮನ್ನ ಕರೆದು ಮತ್ತೊಮ್ಮೆ ಏನಾದ್ರು ಮಾತಾಡ್ಸುವಂತ ಪ್ರಯತ್ನಗಳನ್ನ ಯಾರೋ ಬೇರೆಯವರಾಗ್ಲಿ ಅವರಾಗ್ಲಿ ಮಾಡಿದ್ದೆಲ್ಲಾದ್ರು?
ಮತ್ತೆ ಇಲ್ಲ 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 ಇಲ್ಲ.
ಈಗ ನಿಮ್ಮ ಅಕ್ರೇನೆ ಇಲ್ವಾ ಅವ್ರಿಗೆ?
ಅದು ಅವ್ರನ್ನೇ ಕೇಳ್ಬೇಕು ಸರ್ ನೀವು.
ಅಲ್ಲ, ಖಂಡಿತ.
ನಾವಂತರೂ ಅವರು ನಮ್ಮ ಪಕ್ಷಕ್ಕೆ ಬಂದ್ಮೇಲೆ ನಮ್ಮವರು ಅಂತ ತಿಳ್ಕೊಂಡು ನಾನು ಚುನಾವಣೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಪರ್ಧೆ ಮಾಡಿದಾಗ ಯಾವ ರೀತಿ ಓಡಾಡಿದ್ನು ಅದಕ್ಕಿಂತ ಹೆಚ್ಚಿನ ರೀತಿಯಿಂದ ಓಡಾಡಿ ಅವ್ರನ್ನ ಗೆಲ್ಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಗೆಲ್ಸಿದ್ದೀನಿ ಅಂದ್ರೆ ನಂದೊಬ್ಬರೇ ಶ್ರಮ ಅಲ್ಲ, ಎಲ್ರೂ ಶ್ರಮ ಇದೆ ಇದ್ರಲ್ಲಿ.
ಹ್ಮ್ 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 ಹ್ಮ್
ಆ ಅವರು ಯೋಚನೆ ಮಾಡ್ಬೇಕು.
ಹ್ಮ್
ನಾವು ಮೂವತ್ತು ವರ್ಷ ವಿರೋಧ ಮಾಡ್ತಾ ಬಂದವರು ಒಂದು ಒಂದು ನಿಮಿಷದಲ್ಲಿ ಅವ್ರನ್ನ ಒಪ್ಕೊಂಡು ಒಪ್ಕೊಂಡು ನಾವು ಅವ್ರ ಪರವಾಗಿ ಕೆಲಸ ಮಾಡಿದೀವಿ ಅಂದ್ರೆ ನಮ್ಮನ್ನ ಸರಿಯಾಗಿ ನಡ್ಸ್ಕೋಬೇಕು ಅಂತ ಅವ್ರು ಯೋಚನೆ ಮಾಡ್ಬೇಕಲ್ಲ.
ಈಗೇನೋ ನವೆಂಬರ್ ಕ್ರಾಂತಿ, ಸಂಪುಟ ಪುನರ್ರಚನೆ, ರೀಶಫಲ್ ಅಂತಾರೆ.
ಏನದ್ ಗೊತ್ತಿಲ್ಲ ಸರ್, ನಾನು ಅಷ್ಟು ದೊಡ್ಡವನಲ್ಲ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ.
ಇಲ್ಲ ಇಲ್ಲ ಇಲ್ಲ.
ನನ್ನ ಸ್ಥಳೀಯ ಮಟ್ಟದಲ್ಲಿ ಮಾತ್ರ ರಾಜಕಾರಣ ಮಾಡ್ತಾ ಬಂದವನು.
ಹ್ಮ್.
ಅದೆಲ್ಲ ನಮ್ ದೊಡ್ಡ ಮುಖಂಡರಿಗೆ ಗೊತ್ತು, ನನ್ಗೆ ಆ ತರ ಆ ವಿಷಯದಲ್ಲಿ.
ಆಯ್ತು, ನಾನು ನಾನು ಪತ್ರಿಕೋದ್ಯಮದ ದೃಷ್ಟಿಯಿಂದ ಒಂದು ಮಾತು ಹೇಳ್ತೇನೆ. ಈಗ ಅಧಿಕಾರವೇ ಇಲ್ಲದೆ ಕೇವಲ ಶಾಸಕ ಸ್ಥಾನದಲ್ಲಿರುವಂತ ಸವದಿ ಅವರು ಇಷ್ಟೆಲ್ಲ ಪ್ರಭಾವ ಬೀರ್ತಾರೆ.
ಹ ಹ
ನಾಳೆ ದಿನ ಮಂತ್ರಿಗಿರಿ ಸಿಕ್ಕಿದ್ರೆ?
ಅದೇ ನಾ ಈಗ ನಮ್ಮ ಹೈಕಮಾಂಡು, ನಮ್ಮ ಲೀಡರ್ಸು ಯೋಚನೆ ಮಾಡಿ ಎಲ್ಲಾ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಬೇಕು.
ಹ್ಮ್ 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 ಅಲ್ಲ ಹೌದು.
ಹೌದಲ್ಲ? ನಮ್ಮ ಕಾರ್ಯಕರ್ತರು
ಆದ್ರೆ ಆದ್ರೆ congress ವಲಯದಲ್ಲಿ ಏನು ಅಂದ್ರೆ ಬೆಳಗಾವಿ ಅನ್ನೋದು ಒಂದ್ ಎರಡನೇ ರಾಜಧಾನಿ. ಅಲ್ಲಿ ಅದ್ರಲ್ಲೂ ಕೂಡ ಇವತ್ತು ಕೈ ತಪ್ಪಿ ಲಿಂಗಾಯತ ಮತಗಳೆಲ್ಲೋ ಕೈ ತಪ್ಪಿ ಹೋಗ್ಬಿಡ್ತವೆ. ಹಂಗಾಗಿ ಲಿಂಗಾಯತ ಪ್ರಾಬಲ್ಯವನ್ನು ಕೊಡುವಂತದ್ದು, ಅವರಿಗೆ ಸ್ಥಾನಮಾನ ಕೊಡುವಂತ ವಿಚಾರಗಳು ಅಂತ ಹೇಳಿ ಇತ್ತೀಚೆಗೆ ಕೇಳಿ ಬರ್ತಾ ಇದ್ದಾವೆ. ಅಲ್ಲಿಂದ ಒಂದು ವರದಿಗಳು ಕೂಡ ಬರ್ತಾ ಇದ್ದಾವೆ.
ಇಲ್ಲಿ ಉತ್ತರ karnataka ದಲ್ಲಿ ಲಿಂಗಾಯತ ಮುಖಂಡರು ತುಂಬಾ ಜನ ಇದ್ದಾರೆ.
ಹೌದು, ಆದ್ರೆ ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ
ಹಾ, ಬೆಳಗಾವಿಯಲ್ಲಿ ತುಂಬಾ ಜನ ಇದ್ದಾರೆ.
ಅದ್ರಲ್ಲೂ ಈಗೇನಾಗಿದೆ, ಡಿ ಸಿ ಎಂ ಆಗಿದ್ದವ್ರನ್ನ ಈಗ ಏನಾಗಿದೆ, ಲಕ್ಷ್ಮಣ್ ಸವದಿ ಅವ್ರ ವಿಚಾರಕ್ಕೆ ನೇರವಾಗಿ ಬಂದ್ರೆ ಡಿ ಸಿ ಎಂ ಆಗಿದ್ದಂತವ್ರು ಇವತ್ತು ನೆಕ್ಸ್ಟ್ ಮುಂಬರುವ ಅವ್ರಿಗೆ ಒಂದು ಆಶ್ವಾಸನೆ ಕೊಡ್ಲಾಗಿತ್ತು ಕ್ಯಾಬಿನೆಟ್ ಸೇರ್ಸ್ಕೋತೀನಿ ಅಂತ.
ಹಾ ಹ್ಮ್ ಹ್ಮ್
ನಾನಾ ಕಾರಣಗಳಿಂದ ಅದು ಸ್ವಲ್ಪ ಹಿನ್ನಡೆ ಆಗಿದೆ. ಮುಂದಿನ ಒಂದು ರೀಶಫಲ್ ಅಲ್ಲಿ ನಿಮ್ ಸೇರ್ಸ್ಕೋತೀನಿ ಅಂತ ಏನೋ ಮಾತು ಕೊಟ್ಟಿದ್ರು ಹಾಗಂತ ಹೇಳಿ ವಿಚಾರಗಳು.
ಸೇರ್ಸ್ಕೊಳ್ಳಿ, ನಾವು ವಿರೋಧ ಮಾಡೋದೇ ಇಲ್ಲ.
ಹ್ಮ್
ನಮ್ಮ ಅಥಣಿಗೆ ಬರ್ಬೇಕು ಅಂದ್ರೆ ನಾವ್ ಯಾಕೆ ವಿರೋಧ ಮಾಡ್ಬೇಕು? ನಾವ್ ವಿರೋಧ ಮಾಡೋದಿಲ್ಲ.
ಅಲ್ಲ, ನಿಮ್ ವಿರೋಧ ಇಲ್ಲ ಅಲ್ವಾ?
ಆದ್ರೆ ಹಾ, ದುಡಿದವ್ರಿಗೆ ನೀವು ಗೌರವ ಕೊಡಿ ಅಂತ ಇಷ್ಟೇ ನಮ್ ಪ್ರಶ್ನೆ ಇರೋದು.
ಅದಕ್ಕೆ ವಿರೋಧ ಇಲ್ಲ. ಹ್ಮ್
ಮತ್ತೆ ಯಾರೇ ಏನೇ ಕೇಳಿದ್ರು ನಾನು ಇಲ್ಲಿವರೆಗೂ ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟಿಲ್ಲ.
ಹ್ಮ್.
ಆಂತರಿಕ ವಿಷಯಗಳನ್ನ ಬಹಿರಂಗವಾಗಿ ಚರ್ಚೆ ಮಾಡಿಲ್ಲ. ಅವರು ನಮ್ಮ ಹೈಕಮಾಂಡ್ದವ್ರು ಕರೆದ್ರೆ ನಾನು ನಾಲ್ಕು ಗೋಡೆಗಳ ಮಧ್ಯೆ ಏನಾಗಿದೆ ಅಂತ ಹೇಳ್ತೀನಿ. ಹೊರಗಡೆ ಯಾವುದೇ ರೀತಿ ನಾನು ನಮ್ಮ ಆಂತರಿಕ ವಿಷಯಗಳನ್ನ ಚರ್ಚಿಸೋಕೆ ಹೋಗಿಲ್ಲ.
ಇಷ್ಟೆಲ್ಲ ಆಗ್ತಿದೆ, ಉಸ್ತುವಾರಿ ಸಚಿವರು ಏನ್ ಮಾಡ್ತಿದಾರೆ ಸತೀಶ್ ಜಾರಕಿಹೊಳಿ ಸಾವ್ಕಾರ್?
ಅವ್ರ ಗಮನಕ್ಕೂ ಇದೆ, ಅವ್ರ ಗಮನಕ್ಕೂ ಇದೆ. ಎಲ್ಲಕ್ಕೂ ಟೈಮ್ ಬರ್ಬೇಕು ಅಂತ ಹೇಳಿದ್ದಾರೆ ಅಷ್ಟೇ. ಹ್ಮ್ ಟೈಮ್ ಬಂದಾಗ ಮಾಡ್ತೀವಿ ಅಂದಿದ್ದಾರೆ. ಇಲ್ಲ ಸರ್, ನಾನು ಮೊದಲಿಂದಲೂ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಂದಿರೋನು. ನಾನು ಮೂವತ್ತೊಂದು ವರ್ಷದ ಇದ್ರಲ್ಲಿ ಯಾವುದೇ ಒಂದು ಕಪ್ಪು ಚಿಕ್ಕಿ ಇಲ್ದಂದೆ ನನ್ನ ಜೀವನ ಸಾಕ್ಸೋತ್ ಬಂದವನು. ಹೀಗಾಗಿ ನಮ್ಗೆ ಸಾಮಾಜಿಕ ಸೇವೆ ನಮ್ದು ಮೊದಲ ಆದ್ಯತೆ, ಸ್ಥಾನಮಾನ ನಂತರದ್ದು. ಆದ್ರೆ ಒಂದು ಸಣ್ಣ ಒಂದು ಅಪೇಕ್ಷೆ ನಮಗೂ ಇರತ್ತಲ್ಲ, ನಾವು ಸನ್ಯಾಸಿಗಳಲ್ಲ.
ಈಗ
ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಇಷ್ಟು ವರ್ಷ ದುಡ್ದಿದ್ದೀನಿ, ನನಗೂ ಒಂದ್ ಏನಾದ್ರೂ ಸ್ಥಾನಮಾನ ಬೇಕು ಅಂತ ಎಲ್ಲೋ ಒಂದ್ ಮೂಲೆಯಲ್ಲಿ ನಮಗೂ ಒಂದ್ ಮನಸ್ಸು ಇರತ್ತೆ.
ಖಂಡಿತ ಖಂಡಿತ.
ಅದನ್ನ ನಮ್ಮ
ಈಗ ಈಗ ನೀವು ಅಂತಿಮವಾಗಿ ನಾನು ಒಂದು ಈ ಒಂದು ವಿಚಾರದಲ್ಲಿ ಅಂತಿಮವಾಗಿ ನೀವೇನಾದ್ರೂ ಒಂದು ವೇಳೆ ನೇರವಾಗಿ ಸವದಿಯವರಿಗೆ ನಮ್ಮ ಮಾಧ್ಯಮದ ಮೂಲಕ ಏನಾದ್ರೂ ಒಂದು ಕಿವಿ ಮಾತಾಗ್ಲಿ, ಒಂದು ಆಶಯವನ್ನು ವ್ಯಕ್ತಪಡಿಸೋದಾದ್ರೆ ಅದು ಏನಾಗಿರುತ್ತೆ?
ಏನು ಆಶಯ ವ್ಯಕ್ತಪಡಿಸೋದಿಲ್ಲ ನಾನು. ಆ ಆತ್ಮಾವಲೋಕನ ಮಾಡ್ಕೊಂಡು ನೀವು ನಿರ್ಧಾರ ತಗೊಳ್ಳಿ ಅಂತ ಇಷ್ಟೇ ಹೇಳೋದು. ಆತ್ಮಾವಲೋಕನ ಮಾಡ್ಕೊಳ್ಳಿ, ನಾವು ಕೇಳ್ತಾ ಇರೋದು, ನಾವು ಮಾತಾಡ್ತಾ ಇರೋದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಅವ್ರ ಆತ್ಮಾವಲೋಕನ ಮಾಡ್ಕೋಬೇಕು.
ಹ್ಮ್
ಮಾಡ್ಕೊಂಡು ನಿರ್ಣಯ ತಗೊಳ್ಳಿ. ಯಾಕಂದ್ರೆ ನಮ್ಗೆ ಆತ್ಮಾವಲೋಕನಕ್ಕಿಂತ ದೊಡ್ಡದು ಬೇರೆ ಏನೂ ಇಲ್ಲ, ಹೌದಲ್ಲ?
ಹೌದು.
ನಾವು ಬೇರೆ ಹೊರಗಡೆ ಏನಾದ್ರೂ ಹೇಳ್ಬೋದು, ಆದ್ರೆ ನಮ್ಮ ಆತ್ ನಮ್ಮ ಮನಸ್ಸಿಗೆ ನಾವು ಏನು ಹೇಳಕ್ಕಾಗಲ್ಲ, ನಮ್ಮ ಆತ್ಮವಂಚನೆ ನಾವು ಮಾಡ್ಕೊಳ್ಳಿಕ್ಕಾಗಲ್ಲ.
ಹ್ಮ್
ಅದಕ್ಕೆ ಆತ್ಮಾವಲೋಕನ ಮಾಡ್ಕೊಳ್ಳಿ ಅಂತ ಇಷ್ಟೇ ಹೇಳ್ಬೇಕು.
ಖಂಡಿತ.
ಮಾಡ್ಕೊಂಡು ನಿರ್ಧಾರ ತಗೊಳ್ಳಿ. ನಾವು ಯಾವ ರೀತಿ ಬಂದಿದ್ದೀವಿ, ಯಾವ ರೀತಿ ಅವ್ರಿಗೆ ಬೆಂಬಲ ಮಾಡಿದ್ದೀವಿ, ಅವ್ರು ಯಾವ ರೀತಿ ನಮ್ಮ ಮಾತು ಕೊಟ್ಟಿದ್ದಾರೆ, ಅವ್ರು ಅದನ್ನು ಹೇಗೆ ಪೂರೈಸ್ಬೇಕು, ನಡೆಸ್ಕೊಡ್ಬೇಕು ಅನ್ನೋದು ಅವ್ರಿಗೆ ಬಿಟ್ಟಂತದ್ದು. ಬಾಲ್ ಈಗ ಅವ್ರ ಕೋರ್ಟ್ನಲ್ಲಿದೆ. ಅವರು ತುಂಬಾ ಪ್ರಭಾವ ಇರೋರು. ಅವ್ರ ಮನಸ್ಸು ಮಾಡಿದ್ರೆ ನನ್ಗೆ ಆವಾಗ್ಲೇ ಸಿಗ್ಬೇಕಾಗಿತ್ತು ಫಸ್ಟ್ ಲಿಸ್ಟ್ ನಲ್ಲೇ. ಇಷ್ಟು ನಾನು ಎರಡೂವರೆ ವರ್ಷ ಕಾಯುವಂತ ಪ್ರಮೇಯ ಇರ್ತಾ ಇರ್ಲಿಲ್ಲ.
ಹ್ಮ್
ಯಾಕೆ ಈ ತರ ಆಯ್ತು ಅಂತ ನಂಗೂ ಗೊತ್ತಿಲ್ಲ.
ಖಂಡಿತ ಸರ್, ಈ ನಿಮ್ಮ ನೇರವಾದ ಮಾತುಗಳನ್ನ ನಮ್ಮ ಮಾಧ್ಯಮಕ್ಕೆ ಏನು ಕೊಟ್ಟಿದ್ರಿ, ನಿಮ್ಮ ಒಳ್ಳೆ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ರಿ, ನಿಮ್ಗೆ ಧನ್ಯವಾದಗಳು.
ಧನ್ಯವಾದಗಳು ಸರ್, ತಮಗೂ ಧನ್ಯವಾದಗಳು.
ನಮಸ್ಕಾರ. ನಮಸ್ಕಾರ.
ಓಕೆ, ನಮಸ್ಕಾರ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.